ಒಕ್ಕೂಟ ಎಂಬ ಪದವನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? Option A Britain, option B Canada, option C America, option D Russia. ಸರಿಯಾದ ಉತ್ತರ ಆಪ್ಷನ್ ಬಿ ಕೆನಡಾ. ಸಂವಿಧಾನದ ಎಷ್ಟನೇ ಭಾಗದಲ್ಲಿ ಮೂರು ವಿಧದ ತುರ್ತು ಪರಿಸ್ಥಿತಿಗಳನ್ನು ವಿವರಿಸಲಾಗಿದೆ? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಹದಿನೈದು, ಆಪ್ಷನ್ ಸಿ ಹದಿಮೂರು, ಆಪ್ಷನ್ ಡಿ ಹದಿನೆಂಟು. ಸರಿಯಾದ ಉತ್ತರ ಆಪ್ಷನ್ ಡಿ ಹದಿನೆಂಟು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಎಷ್ಟನೇ ವಿಧಿಯನ್ನು ಡೆಡ್ ಲೆಟರ್ ಎಂದು ಕರೆದಿದ್ದಾರೆ? ಆಪ್ಷನ್ ಎ ಮುನ್ನೂರ ಐವತ್ತಾರು, ಆಪ್ಷನ್ ಬಿ ಮುನ್ನೂರ ಐವತ್ನಾಲ್ಕು, ಆಪ್ಷನ್ ಸಿ ಮುನ್ನೂರ ಹನ್ನೆರಡು, ಆಪ್ಷನ್ ಡಿ ಎರಡು ನೂರ ಐವತ್ತಾರು. ಸರಿಯಾದ ಉತ್ತರ ಆಪ್ಷನ್ ಎ ಮುನ್ನೂರ ಐವತ್ತಾರು. ಸಂವಿಧಾನದ ಎಷ್ಟನೇ ವಿಧಿಯನ್ನು ಮೂಲಭೂತ ಹಕ್ಕುಗಳ ರಕ್ಷಕ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಹದಿನಾಲ್ಕು, ಆಪ್ಷನ್ ಬಿ ಹದಿನಾರು, ಆಪ್ಷನ್ ಸಿ ಮೂವತ್ತೆರಡು, ಆಪ್ಷನ್ ಡಿ ಇಪ್ಪತ್ತಾರು. ಸರಿಯಾದ ಉತ್ತರ ಆಪ್ಷನ್ ಸಿ ಮೂವತ್ತೆರಡು. ಈ ಕೆಳಗಿನವರಲ್ಲಿ ಯಾರು ಸಂವಿಧಾನ ರಚನಾ ಸಭೆಯ ಮುಖ್ಯ ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದರು? A K M Munshi, option B B N R Rao, option C Jawaharlal Nehru, option D Gandhiji. ಸರಿಯಾದ ಉತ್ತರ option B B N R Rao. ದಕ್ಷಿಣ ಭಾರತದಲ್ಲಿ ಉದ್ದವಾಗಿ ಹರಿಯುವ ನದಿ ಯಾವುದು? Option A Kaveri, option B Krishna, option C Tungabhadra, option D Godavari. ಸರಿಯಾದ ಉತ್ತರ ಆಪ್ಷನ್ ಡಿ ಗೋದಾವರಿ. ಒಳಗ್ರಹಗಳಲ್ಲಿ ಅತ್ಯಂತ ದೊಡ್ಡದಾದ ಗ್ರಹ ಯಾವುದು? ಆಪ್ಷನ್ ಎ ಭೂಮಿ, ಆಪ್ಷನ್ ಬಿ ಗುರು, ಆಪ್ಷನ್ ಸಿ ಶನಿ, ಆಪ್ಷನ್ ಡಿ ಬುಧ. ಸರಿಯಾದ ಉತ್ತರ ಆಪ್ಷನ್ ಎ ಭೂಮಿ. ವಿಶ್ವದಲ್ಲಿ ಅತ್ಯಂತ ಎತ್ತರವಾದ ಜಲಪಾತ ಯಾವುದು? ಆಪ್ಷನ್ ಎ ಜೋಗ ಜಲಪಾತ, option B Kunchikal falls, option C Angel ಜಲಪಾತ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಏಂಜಲ್ ಜಲಪಾತ. ರೇಬಿಸ್ ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದಂತಹ ವಿಜ್ಞಾನಿ ಯಾರು? Option A Thomas, option B Louis Pasteur, option C Maurice Hilleman, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಲೂಯಿ ಪಾಶ್ಚರ್. ಮಂಗಳೂರು ಮತ್ತು ಚಿಕ್ಕಮಗಳೂರನ್ನು ಸಂಪರ್ಕಿಸುವ ಘಾಟ್ ಯಾವುದು? Option D option A Shiradi Ghat, option B Hulikal Ghat, option C Charmadi Ghat, option D Agumbe Ghat.
ಸರಿಯಾದ ಉತ್ತರ ಆಪ್ಷನ್ ಸಿ ಚಾರ್ಮಾಡಿ ಘಾಟ್. ಯಾವ ದೇಶವನ್ನು ಬ್ರಹ್ಮ ದೇಶ ಎಂದು ಕರೆಯಲಾಗುತ್ತಿತ್ತು? Option A Myanmar, option B Indonesia, option C Vietnam, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಮಯನ್ಮಾರ್. ಗುಡವಿ ಪಕ್ಷಿಧಾಮ ಎಲ್ಲಿ ಕಂಡುಬರುತ್ತದೆ? Option A Chitradurga, option B Tumakuru, option C Bengaluru, option D Shivamogga. ಸರಿಯಾದ ಉತ್ತರ ಆಪ್ಷನ್ ಡಿ ಶಿವಮೊಗ್ಗ. ಸಿರಿಗನ್ನಡಂ ಗೆಲ್ಗೆ ನುಡಿಯನ್ನು ನೀಡಿದವರು ಯಾರು? ಆಪ್ಷನ್ ಎ ಬಸವಣ್ಣವರು, ಆಪ್ಷನ್ ಬಿ ರಾ ಹ ದೇಶಪಾಂಡೆ, ಆಪ್ಷನ್ ಸಿ ಫಗು ಹಳಕಟ್ಟಿ, ಆಪ್ಷನ್ ಡಿ ಕುವೆಂಪು. ಸರಿಯಾದ ಉತ್ತರ ಆಪ್ಷನ್ ಬಿ ರಾಹ ದೇಶಪಾಂಡೆ. ಪ್ರಯಾಗದಲ್ಲಿ ಎಷ್ಟು ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತದೆ? ಆಪ್ಷನ್ ಎ ಆರು ವರ್ಷ, ಆಪ್ಷನ್ ಬಿ ಮೂರು ವರ್ಷ, ಆಪ್ಷನ್ ಸಿ ಇಪ್ಪತ್ನಾಲ್ಕು ವರ್ಷ, ಆಪ್ಷನ್ ಡಿ ಹನ್ನೆರಡು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ ಹನ್ನೆರಡು ವರ್ಷ. ಪ ಪಂಚತಂತ್ರ ಇದು ಯಾರ ಕೃತಿ? Option A Shudraka, option B Vishakhadatta, option C Vishnu Sharma, option D Amarasimha. ಸರಿಯಾದ ಉತ್ತರ ಆಪ್ಷನ್ ಸಿ ವಿಷ್ಣು ಶರ್ಮಾ. ಕರ್ನಾಟಕದಲ್ಲಿ ದೊರೆತ ಪ್ರಥಮ ಸಂಸ್ಕೃತ ಶಾಸನ ಯಾವುದು? ಆಪ್ಷನ್ ಎ ಬದಾಮಿ ಶಾಸನ, ಆಪ್ಷನ್ ಬಿ ಐಹೊಳೆ ಶಾಸನ, ಆಪ್ಷನ್ ಸಿ ಹಲ್ಮಿಡಿ ಶಾಸನ, ಆಪ್ಷನ್ ಡಿ ತಾಳಗುಂದ ಶಾಸನ. ಸರಿಯಾದ ಉತ್ತರ ಆಪ್ಷನ್ ಡಿ ತಾಳಗುಂದ ಶಾಸನ. ಸಂಸ್ಕೃತದ ಆದಿಕವಿ ಎಂದು ಯಾರನ್ನು ಕರೆಯುತ್ತಾರೆ? Option A Pampa, option B Valmiki, option C Ranna, option option D Srivijaya. ಸರಿಯಾದ ಉತ್ತರ ಆಪ್ಷನ್ ಬಿ ವಾಲ್ಮೀಕಿ. ಈ ಕೆಳಗಿನವುಗಳಲ್ಲಿ ಯಾವುದು ಹರಿಹರನು ರಚಿಸಿದ ಕೃತಿ? Option A Kabbigara Kavam, option B Yashodhara Charita, option C Girija Kalyana, option D Harishchandra Kavya.
ಸರಿಯಾದ ಉತ್ತರ ಆಪ್ಷನ್ ಸಿ ಗಿರಿಜಾ ಕಲ್ಯಾಣ. ಈ ಕೆಳಗಿನ ಯಾವ ಪ್ರದೇಶಗಳಲ್ಲಿ ಗೊಮ್ಮಟೇಶ್ವರ ವಿಗ್ರಹ ಇಲ್ಲ? Option A Dharmasthala, option B Venur, option C Karkala, option D Mysuru. ಸರಿಯಾದ ಉತ್ತರ ಆಪ್ಷನ್ ಡಿ ಮೈಸೂರು. ತಾಮ್ರ ಪ್ಲಸ್ ತವರ is equal to dash. Option A ಕಂಚು, ಆಪ್ಷನ್ ಬಿ ಬೆಳ್ಳಿ, ಆಪ್ಷನ್ ಸಿ ಕಬ್ಬಿಣ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಕಂಚು.